ಸುಮಾರು ಅರವತ್ತು ಕಿಲೋಮೀಟರ್ ಅಷ್ಟು ನನ್ನ ಕ್ಷೇತ್ರದಲ್ಲಿ ನೀರುಗಾಲುಗಳು ಹರಿದು ಹೋಗ್ತವೆ. ಸೊ ಅದಕ್ಕೆ ಹೆಚ್ಚಿನ ಅನುದಾನವನ್ನು ಒದಗಿಸಬೇಕು. ಮತ್ತೆ ಈಗ ನಡೀತಕ್ಕಂಥ ಏನು ಕಳೆದ ಸರ್ಕಾರದಲ್ಲಿ ಕೊಟ್ಟಿದ್ದಂತ ಅನುದಾನ ಕಾಮಗಾರಿಗಳು ಏನು ಪೇಮೆಂಟ್ ಆಗದೆ ಅವರು ಸ್ಥಗಿತ ಮಾಡಿದ್ದಾರೆ. ದಯಮಾಡಿ ಅದನ್ನು ಕೂಡ ತಾವು ಮಾನ್ಯ ಆಯುಕ್ತರಿಗೆ ಸೂಚನೆ ಕೊಟ್ಟು ಅದನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ಮತ್ತೆ ನೂರತ್ತು ಹಳ್ಳಿ ವ್ಯಾಪ್ತಿನಲ್ಲಿ ಏನು ಕಾವೇರಿ ಐದಿನ ಅಂತ ಯೋಜನೆಯನ್ನ ತಾವೇನ್ ನಾನು ಆ ಸಂದರ್ಭದಲ್ಲಿ ಮಾಡಿದಂತ ಸಂದರ್ಭದಲ್ಲಿ ಇವತ್ತು ಅದಕ್ಕೆ ಎಲ್ಲ ಪೈಪ್ಲೈನ್ ಅಳವಡಿಸಿದ್ದೇವೆ, ಒಳಚರಂಡಿ ವ್ಯವಸ್ಥೆಗಳನ್ನ ಮಾಡಿದ್ದೇವೆ. ಅದಕ್ಕೆ ಬೇಗ ಟ್ರೀಟ್ಮೆಂಟ್ ಪ್ಲಾಂಟು ಮತ್ತೆ ಆ ಸಂಸ್ಕರಣಾ ಕೇಂದ್ರಗಳನ್ನು ಮಾಡೋ ಮುಖೇನ ಅದನ್ನು ಬೇಗ ಸಾರ್ವಜನಿಕರಿಗೆ ಮುಕ್ತ ಮಾಡಿಕೊಡ್ಬೇಕು. ಯಾಕಂದ್ರೆ ಕೆಲವರು ಆ ಈ ಯೂಜಡಿಗೆ ಕನೆಕ್ಷನ್ ಕೊಟ್ಟು ಸಾರ್ವಜನಿಕರಿಗೆ ಕೆಲವರಿಗೆ ತೊಂದರೆ ಆಗುವಂತ ಕೆಲಸ ಆಗ್ತಾ ಇದೆ. ಮತ್ತೆ ಕೆರೆಗಳಿಗೆ ಆ ಮಲಿನ ನೀರನ್ನು ಬಿಡುವಂತದ್ದು ಆಗ್ತಾ ಇದೆ. ಅದಕ್ಕೆ ಬೇಗ ಅದಕ್ಕೊಂದು ಪರಿಹಾರವನ್ನ ಮಾಡಿಕೊಡ್ಬೇಕಂತ
ರಾಮಚಂದ್ರನ್ ಹಸು ಸಾಕಣೆ ಮಾಡಿ ಕೇವಲ ಹತ್ತು ಹಸುಗಳಿಂದ ಹದಿನೆಂಟು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಹೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ನೂರತ್ತು ಹಳ್ಳಿ ವ್ಯಾಪ್ತಿನಲ್ಲಿ ಇವತ್ತು ಬೋರ್ವೆಲ್ಗಳ ಮುಖೇನ ನಾವು ನೀರನ್ನ ಸರಬರಾಜು ಮಾಡ್ತಾ ಇದ್ದೀವಿ. ಆ ಬೋರ್ವೆಲ್ಗಳು ಇವತ್ತು ಎಲ್ಲೋ ಒಂದ್ ಕಡೆ ಮಳೆ ಇಲ್ಲದ ಕಾರಣ ಇವತ್ತು ಎಲ್ಲ ಬೋರ್ವೆಲ್ಗಳು ಕೂಡ ಇವತ್ತು ಬತ್ತಿ ಹೋಗುವಂತ ಒಂದು ವಾತಾವರಣ ಆಗಿದೆ. ಹಾಗಾಗಿ ಇನ್ನೂ ಹೆಚ್ಚು ಕೊಳವೆ ಬಾವಿಗಳನ್ನು ಕೊರೆಸಲಿಕ್ಕೆ ಮಾನ್ಯ ಆಯುಕ್ತರು ಕೂಡ ತಾವು ಮೊನ್ನೆ ನನಗೆ ಸಹಾಯ ಮಾಡಿಕೊಟ್ಟಿದ್ದೀರಾ. ಅದು ಇನ್ನೂ ಕೂಡ ಅನುಮೋದನೆ ಆಗಿ ಬಂದಿಲ್ಲ. ಅದು ಬೇಗ ಅನುಮೋದನೆ ಆದ್ರೆ ಸಾರ್ವಜನಿಕರಿಗೆ ಈ ಬೇಸಿಗೆ ಕಾಲದಲ್ಲಿ ಅವರಿಗೆ ನೀರಿನ ವ್ಯವಸ್ಥೆ ಮಾಡಲಿಕ್ಕೆ ಖಂಡಿತವಾಗಿ ಸಹಕಾರ ಆಗ್ತದೆ ಅನ್ನೋ ಮಾತನ್ನ ನಾನು ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತೇನೆ. ಮತ್ತೆ ಇನ್ನು ರಸ್ತೆ ವಿಚಾರದ ಬಗ್ಗೆ ಹೇಳಿದ್ದೀನಿ. ಈಗ ಸಾಕಷ್ಟು ರಸ್ತೆಗಳು ಹದಗೆಟ್ಟೋಗಿದ್ದಾವೆ. ಮುಖ್ಯ ರಸ್ತೆಗಳು ವಿಶೇಷವಾಗಿ ಮೇಜರ್ ರೋಡ್ಸು. ಪ್ರಹ್ಲಾದ್ ಅವರು ಕೂಡ ನಾನು ಸಾಕಷ್ಟು ಬಾರಿ ಮನವಿಯನ್ನು ಕೂಡ ನಾನು ಮಾಡಿದ್ದೇನೆ, ಸರ್ ಈ ತರ ರೋಡ್ಗಳೆಲ್ಲ ಬಹಳ ಹದಗೆಟ್ಟೋಗಿದ್ದಾವೆ ಅಂತೇಳಿ. ಮತ್ತೆ ಓಲ್ಡ್ ಏರ್ಪೋರ್ಟ್ಗೆ ಕನೆಕ್ಟಿವಿಟಿ ರಸ್ತೆಗಳು ಇವೆ ಸಾಕಷ್ಟು. ಏರ್ಪೋರ್ಟ್ಗೆ ನಮ್ಮ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಏರ್ಪೋರ್ಟ್ಗಳಿಗೆ ಕನೆಕ್ಟಿವಿಟಿ ಮಾಡಲಿಕ್ಕೆ ಸಾಕಷ್ಟು ರಸ್ತೆಗಳನ್ನ ಸರ್ಪಡಿಸಬೇಕಾಗಿದೆ. ಅವೆಲ್ಲವೂ ಕೂಡ ಹಾಳಾಗಿದೆ. ಅದನ್ನ ಬೇಗ ಮಾಡಿಕೊಡ್ಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ. ಮತ್ತೆ ವರ್ಮಾ ವಾರ್ಡಲ್ಲಿ ವಡ್ರಪಾಳ್ಯ ಸಾಯಿಬಾಬಾ ಸಿ ಲೇಔಟ್ ಅಂತ ಒಂದು ಲೇಔಟ್ ಇದೆ. ಆ ಲೇಔಟ್ ಅಲ್ಲಿ ಮಳೆ ಬಂದ್ರೆ ಸಾಕಷ್ಟು ತೊಂದರೆಯನ್ನ ಅಲ್ಲಿನ ಸಾರ್ವಜನಿಕರು ಅನುಭವಿಸ್ತಾ ಇದ್ದಾರೆ. ಅದಕ್ಕೆ ರೈಲ್ವೆ ಅಂಡರ್ ಪಾಸ್ ಇಂದ ಬಿ ಡಿ ಎ ವತಿಯಿಂದ ಒಂದು ಕಾಮಗಾರಿಯನ್ನ ನಾವು ಅಲ್ಲಿ ಕೈಗೆತ್ಕೊಂಡಿದ್ವಿ. ಅದು ಇನ್ನೂ ಕೂಡ ಅನುಮೋದನೆ ಆಗಲ್ಲ. ಟೆಂಡರ್ ಆಗಿತ್ತು. ಟೆಂಡರ್ ಆಗಿ ಆದೇಶ ಪತ್ರವನ್ನ ಕೊಡ್ಲಿಕ್ಕೆ ಎಲ್ಲ ಒಂದ್ ಕಡೆ ಅದನ್ನ ತಡೆ ಹಿಡಿದ ಹಿಡಿದಿದೆ. ಅದನ್ನು ಕೂಡ ತಾವು ಮಾಡಿಕೊಡ್ಬೇಕಂತ ಹೇಳಿ ಮನವಿ ಮಾಡ್ತೀನಿ. ಕಳೆದ ಸರ್ಕಾರದಲ್ಲಿ ಸುಮಾರು ಐವತ್ತಾರು ಕೋಟಿ ರೂಪಾಯಿ ಟೆಂಡರ್ ಆಗಿತ್ತು. ಈ ಹೊಸ ಸರ್ಕಾರ ಬಂದ ಮೇಲೆ, ತಾವು ಬಂದ ಮೇಲೆ ಅದನ್ನ ತಡೆ ಹಿಡಿದು ಆ ಕಾಮಗಾರಿಯನ್ನ ಸ್ಥಗಿತ ಮಾಡಿದಿರಾ. ಅದನ್ನ ನಾನು ಹಲವು ಬಾರಿ ತಮ್ಮ ಗಮನಕ್ಕೂ ಕೂಡ ನಾನು ತಂದಿದ್ದೇನೆ, ಅದು ಆಯುಕ್ತರ ಗಮನಕ್ಕೂ ಕೂಡ ತಂದಿದ್ದೇನೆ. ಮತ್ತೆ ಅದನ್ನ ತಾವು ದಯಮಾಡಿ ಮಾಡಿಕೊಡ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ಅದನ್ನ ಅನುಮೋದನೆ ಮಾಡಿಕೊಟ್ರೆ ಆ ಆ ಏನು ಆ ಬಡಾವಣೆಗಳು ಆರು ಝೋನ್ ಲೇಔಟಿಂದ ಹಿಡಿದು ಎಲ್ಲ ಭಾಗದಲ್ಲಿ ಕೆಲವು ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿದೆ. ಸೊ ಅದನ್ನ ಅನುಮೋದನೆ ಮಾಡಿಕೊಡ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ಅದಲ್ಲದೆ ಏನು ನಮ್ಮ ಉದಯನಗರ ಬಹಳ ಪ್ರತಿಷ್ಠವಾಗಿ ಬಹಳ ಪುರಾತನವಾದಂತಹ ಉದಯನಗರ, ಆ ಉದಯನಗರ ಏನಿತ್ತು ಅದಕ್ಕೆ ನನ್ನ ಕ್ಷೇತ್ರದ ಹೊರಗಡೆ ಇರ್ತಕ್ಕಂಥ ಬೆನಗಾನಹಳ್ಳಿ ಹೆಸರನ್ನ ರೈಲ್ವೆ ಏನು ನಮ್ಮ ಮೆಟ್ರೋಗೆ ಹೆಸರನ್ನ ನಾಮಕರಣ ಮಾಡಿದ್ರ, ಅದು ಕೂಡ ನಾನು ಹಲವಾರು ಬಾರಿ ತಮ್ಮ ಹತ್ರ ಮನವಿಯನ್ನು ಮಾಡಿದ್ದೇನೆ. ದಯಮಾಡಿ ಆ ಹೆಸರನ್ನ ಉದಯನಗರ ಅಂತೇಳಿ ನನಗೆ ಮಾಡ್ಕೊಡ್ಬೇಕಂತೇಳಿ ನಾನು ಆಲ್ರೆಡಿ ಫೈಲ್ ತಮ್ಮ ಹತ್ರ ಇದೆ ಅಂದೆ. ನಾನು ತಮ್ಮ ಪ್ರೈವೇಟ್ ಸೆಕ್ರೆಟರಿ ಅವರು ಕೂಡ ಮಾತಾಡಿದೆ.